Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಏನು ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನು ನಾಗರ ಪಂಚಮಿಗೆ ಒಂದು ವಿಶೇಷವಾದ ಸ್ವೀಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ಫಟ್ ಅಂತ ಮಾಡ್ಕೋಬೋದು ನೀವು, ಬೇಗ ಬೇಗ ಆಗುತ್ತೆ ಇದು, ಯಾವುದೇ ರೀತಿಯಿಂದ ಲೇಟ್ ಆಗೋದಿಲ್ಲ. ನೋಡಿದ ಕೂಡಲೇ ಮಾಡ್ಕೋಬೋದು. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಅವಶ್ಯಕತೆ ಇಲ್ಲ. ಇದನ್ನ ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾನು ಇಲ್ಲಿ ಎರಡು ಬೌಲ ಮೈದಾ ಹಿಟ್ಟು, ಒಂದು ಬೌಲ ಚಿರೋಟಿ ರವೆ ತೊಗೊಂಡಿದ್ದೀನಿ. ಇದನ್ನು ಇವಾಗ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಎರಡು ಮೊದಲಿಗೆ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ ನೀಟಾಗಿ ನೋಡಿ. ನಾನು ಒಂದು ಸ್ವಲ್ಪ ಎರಡು ಚಿಟಿಕೆಯಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ. ಇವಾಗ ನಾನು ಸ್ವಲ್ಪ ಕಲರಿಗೋಸ್ಕರ ನೀವು ಫುಡ್ ಕಲರ್ ಆದರೂ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಫುಡ್ ಕಲರ್ ಯೂಸ್ ಮಾಡ್ತಾಯಿಲ್ಲ. ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೀಟಾಗಿ ಮಿಕ್ಸ್ ಮಾಡಬೇಕು, ಏಕೆಂದರೆ ಒಂದು ಕಡೆ ಕಲರ್ ಆಗುತ್ತೆ, ಇನ್ನೊಂದು ಕಡೆ ಕಲರ್ ಆಗೋದಿಲ್ಲ. ನೀಟಾಗಿ ಹಿಟ್ಟು ಒಣಗ ಇರುವಾಗಲೇ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು ಒಂದು ನಾಲ್ಕು ಸ್ಪೂನು ತುಪ್ಪನ ಕಾಯಿಸಿ ಹಾಕೋತಾ ಇದ್ದೀನಿ. ನೀವು ತುಪ್ಪನ ಹಾಕೋಬೋದು ಅಥವಾ ಎಣ್ಣೆನ ಹಾಕೋಬೋದು, ಒಟ್ಟು ಕಾಶಿ ಹಾಕ್ಕೊಳ್ರಿ, ಅಂದರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಮಿಕ್ಸ್ ಮಾಡ್ಕೊಂಡಾದಮೇಲೆ ಹಿಂಗೆ ಒಂಥರ ಉಂಡೆ ಥರ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು ಅಷ್ಟು ಚೆನ್ನಾಗಿ. ನೋಡಿ, ನಾನು ಮಾಡ್ತಾಯಿದ್ದೀನಲ್ಲ, ಈ ಥರ ಮಾಡ್ಕೊಳ್ಳಿ. ಮೆತ್ತಗೆ ಆಗಿರಬೇಕು ಅದು ಹಿಟ್ಟು. ರವೆ ಒಂದು ಕಡೆ, ಮೈದಾ ಒಂದು ಕಡೆ ಆಗಿರಬಾರ್ದು. ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಮಾಡಿ ತೋರಿಸ್ತೀನಿ. ಈ ಥರ ಉಂಡೆ ಥರ ಬರಬೇಕು, ಹಾಗೆ ಮಿಕ್ಸ್ ಮಾಡ್ಕೋಬೇಕು. ವಿಡಿಯೋನ ಪೂರ್ತಿಯಾಗಿ ನೋಡಿ, ಅಂದರೆ ಚೆನ್ನಾಗಿ ಗೊತ್ತಾಗುತ್ತೆ. ನೋಡಿ, ಇನ್ನೂ ಗಂಟು ಗಂಟಿದೆ ಹಿಟ್ಟಿನಲ್ಲಿ, ಅದನ್ನು ಎಲ್ಲ ನಾನು ಮಿಕ್ಸ್ ಮಾಡ್ಕೊಳತ್ತೀನಿ. ಯಾಕಂದರೆ ತುಪ್ಪ ಒಂದು ಕಡೆ ಹಿಟ್ಟು ಒಂದು ಕಡೆ ಆಗಬಾರ್ದು, ಎಲ್ಲಕ್ಕೂ ಸಮ ಸೇರ್ಕೋಬೇಕು ಅಂಥೇಳಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ.
ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೆಡಿ ಇದೆ ಅಂತ ನೀವೇ ನೋಡ್ತಿರ್ಬೋದು. ಹಿಟ್ಟು ಪೂರ್ತಿಯಾಗಿ ಉಂಡೆ ಥರ ಬರ್ತಿದೆ. ಈ ಥರ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದನ್ನು ಕಲಸ್ಕೋತಾ ಇದ್ದೀನಿ. ಜಾಸ್ತಿ ನೀರು ಹಾಕಬಾರ್ದು, ಹಿಟ್ಟು ಚೆನ್ನಾಗಿ ನಾದಲಿಕ್ಕೆ ಗೊತ್ತಾಗೋದಿಲ್ಲ. ಇದು ಮೀಡಿಯಮ್ ಥರ ನಾದ್ಕೋಬೇಕು. ಈ ಕಡೆ ಚಪಾತಿ ಹಿಟ್ಟು ಥರನೂ ಇರಬಾರ್ದು, ಪೂರಿ ಹಿಟ್ಟು ಥರನೂ ಇರಬಾರ್ದು, ಜಾಸ್ತಿ ಗಟ್ಟಿಯಾಗೂ ಇರಬಾರ್ದು, ಜಾಸ್ತಿ ತೆಳುವಾಗಿ ಇರಬಾರ್ದು. ಮೀಡಿಯಮಲ್ಲಿ ನಾದ್ಕೋಬೇಕು. ನೋಡಿ, ನಾನು ನೋಡ್ತಿರ್ಬೋದು ನೀವು ನಾನು ಯಾವ ಥರ ನಾದ್ತಾ ಇದ್ದೀನಿ ಅಂತ. ಈ ಥರ ನಾದ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ನಾದ್ಕೊಳ್ಳೋಣ. ಇನ್ನೂ ಸ್ವಲ್ಪ ಸೈಡಲ್ಲಿ ಹಿಟ್ಟಿದೆಯಲ್ಲ, ಅದಕ್ಕೆ ಇದು ಗಟ್ಟಿಯಾಗಿದೆ ತುಂಬ, ಸ್ವಲ್ಪ ನೀರು ಹಾಕ್ಕೊಂಡು ನಾದ್ಕೊಳ್ಳೋಣ ಇವಾಗ. ನೋಡಿ, ನಾನು ನೀರು ಹಾಕ್ಕೊಂಡು ನಾದ್ಕೋತಾ ಇದ್ದೀನಿ ಸ್ವಲ್ಪ ಸ್ವಲ್ಪನೇ. ಈ ಥರ ನೀವು ನಾದ್ಕೊಳ್ಳಿ. ಹಿಟ್ಟು ಕಲಸೋದು ನಾನು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನೀಟಾಗಿ ಹಿಟ್ಟು ಚೆನ್ನಾಗಿ ಕಲಿತ್ರೆ ಪುರಿ ಚೆನ್ನಾಗಿ ಬರುತ್ತೆ ಅಂತ ನಾನು ಎಲ್ಲಿ ಸ್ಕಿಪ್ ಮಾಡ್ದೇನೆ ತೋರಿಸ್ತಾ ಇದ್ದೀನಿ. ನೀವು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿಕೊಂಡು ಮಾಡಿ. ಹಾಗೆ ನೋಡಿದವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಗೊತ್ತಾಗ್ತಿರ್ಬೋದು ನೀವು ಯಾವ ಥರ ಹದ ಬರ್ತಾ ಇದೆ ಅಂತ. ಈ ಥರ ಹದ ಇರಬೇಕು. ಹಾಗೆ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತೈತಿ, ಏಕೆಂದರೆ ರವೆ ಕೂಡಿಸಿರ್ತೀವಲ್ಲ, ರವಕ್ಕೆ ಜಾಸ್ತಿ ನೀರಿರುತ್ತೆ. ಮೊದಲಿಗೆ ಜಾಸ್ತಿ ಗಟ್ಟಿಯಾಗಿ ನಾದಿಟ್ಕೋಬಾರ್ದು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮೆತ್ತಗೆ ಮಾಡಿಟ್ಟರೆ ಮಾಡುವಷ್ಟರಲ್ಲಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಟುಕೊಂಡು ಈ ಕಡೆ ಪಾಕ ಕಾಯಿಸೋವರೆಗೂ ಈ ಕಡೆ ನೆನೆದೈತೆ ಚೆನ್ನಾಗಿ. ಈ ಥರ ಎಲ್ಲ ಹದ ಮಾಡಿಟ್ಬಿಟ್ಟು ಪಾಕ ಆಗೋವರೆಗೂ ಮುಚ್ಚಿಟ್ಬಿಡೋಣ ಇದನ್ನು. ನೋಡಿ, ಎಷ್ಟು ಚೆನ್ನಾಗಿ ಹದ ಮಾಡ್ತಾಯಿದ್ದೀನಿ ಹಿಟ್ಟಿಗೆ. ಈ ಥರ ಚೆನ್ನಾಗಿ ಹಿಟ್ಟು ನಾದ್ಕೊಂಡು ನೀಟಾಗಿ ಮಾಡ್ಕೊಳ್ಳಿ, ಪುರಿ ಚೆನ್ನಾಗಿ ಬರುತ್ತೆ badam puri. ಇವಾಗ ಹಿಟ್ಟು ರೆಡಿಯಾಗಿದೆ, ಮುಚ್ಚಿಟ್ಬಿಡೋಣ. ಇವಾಗ ನಾನು ಮುಚ್ಚಿಡ್ತಾಯಿದ್ದೀನಿ. ಆ ಕಡೆ ಪಾಕ ಕುದಲಿಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಪಾಕ ಕುದಿಯುವವರೆಗೂ ಇದನ್ನು ಹೀಗೆ ಮುಚ್ಚಿಟ್ಬಿಡೋಣ. ನೋಡಿ, ಇವಾಗ ನಾನು ಪಾಕ ಕುದಲಿಕ್ಕೆ ಇಡ್ತಾಯಿದ್ದೀನಿ. ನಾ ಅಷ್ಟು ಹಿಟ್ಟಿಗೆ ಎರಡು ಬೌಲ ಸಕ್ಕರೆ ಹಾಕೋತಾ ಇದ್ದೀನಿ.
ಅದಕ್ಕೆ ಎರಡು ಬೌಲ್ ಸಕ್ಕರೆ ಒಂದು ಬೌಲ ನೀರು ಹಾಕೋತಾ ಇದ್ದೀನಿ. ಜಾಸ್ತಿ ನೀರು ಹಾಕೋಬಾರ್ದು, ಇನ್ನು ಕಡಿಮೆನೇ ಹಾಕೋರಿ. ಸ್ವಲ್ಪ ಬೇಕಾದರೆ ಜಾಸ್ತಿ ನೀರು ಹಾಕೋಬಾರ್ದು, ಬೇಗ ಕರಗುವುದಿಲ್ಲ, ಬೇಗ ಪಾಕ ಬರುವುದಿಲ್ಲ, ರೆಡಿ ಆಗೋದಿಲ್ಲ. ಅದಕ್ಕೆ ನೀರು ಕಡಿಮೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಮಿಕ್ಸ್ ಮಾಡಿಬಿಡೋಣ ಎಲ್ಲ ಇವಾಗ ಚೆನ್ನಾಗಿ. ಈ ಥರ ಕೈಯಾಡಿಸಿ ಇಟ್ಬಿಟ್ರೆ ಪಾಕ ಚೆನ್ನಾಗಿ ಕುದಿಯುತ್ತೆ. ಈ ಕಡೆ ಪಾಕ ಕುದಿಯೋವರೆಗೂ ನಾನು ಆ ಕಡೆ ಕೊಬ್ಬರಿನ ತುರ್ಕೋತಾ ಇದ್ದೀನಿ. ಯಾಕಂದರೆ ಮೇಲ್ಗಡೆ ಗಾರ್ನಿಷ್ ಥರ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಬಾದಾಮ್ ಪುರಿಗೆ ಕೊಬ್ಬರಿನ ಮೇಲ್ಗಡೆ ಹಾಕ್ಕೊಳ್ಳಿಕ್ಕೆ ನಾನು ಮಾಡ್ಕೋತಾ ಇದ್ದೀನಿ. ಹಾಗೆ ಬಾದಾಮ್ ಪೌಡ್ರನ್ನ ಮಾಡಿ ಇಟ್ಕೊಂಡಿದ್ದೀನಿ ನಾನು ರೇ ತೊಗೊಂಡು ಬಂದು. ಅದನ್ನು ನೀವು ಇದ್ರೆ ಹಾಕ್ಬೋದು, ಇರಲಿಲ್ಲ ಅಂದರೆ ಬಿಡ್ಬೋದು. ಮೇಲ್ಗಡೆ ಬಾದಾಮಿ ಕಟ್ ಮಾಡಿಬಿಟ್ಟು ಹಾಕಿದ್ರೂ ನಡಿತೈತಿ. ಮಿಕ್ಸಿ ಜಾರಿಗೆ ಪೌಡರ್ ಥರ ಮಾಡಿ ಅಥವಾ ತರಿ ತರಿಯಾಗಿ ಮಾಡಿಕೊಂಡು ಹಾಕಿದ್ರೂ ನಡಿತೈತಿ ಕೊಬ್ಬರಿ ಜೊತೆ. ಇವಾಗ ಪಾಕ ರೆಡಿ ಇದೆ ಅಂತ ನೋಡೋಣ ಬನ್ನಿ. ನೋಡಿ, ಪಾಕ ಆಗಲಿಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ. ಇದು ಒಂದೇಳೆ ಪಾಕ ಮಾಡ್ಕೋತಾ ಇದ್ದೀನಿ ನಾನು, ಜಾಸ್ತಿ ಏನು ಮಾಡ್ಕೋತಾ ಇಲ್ಲ. ಇಲ್ಲಿ ನೋಡಿ, ನೀರು ಹಾಕಿದ್ಮೇಲೆ ಈ ಥರ ಗಟ್ಟಿಯಾಗಿ ಅಂಟ್ಕೊಂಡು ಕೂತ್ರೆ ಸಾಕು, ಕೆಳಗಡೆ ಪಾಕ ರೆಡಿಯಾಗಿದೆ ಅಂತ ಅರ್ಥ. ನಿಮಗೆ ನೀಟಾಗಿ ಕಾಣುತ್ತಿಲ್ಲ ಗೊತ್ತಿಲ್ಲ ನನಗೆ, ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಆದರೆ ಸಾಕು, ಲೈನ್ ಹಿಡ್ದಿರೋ ಥರ ಇರಬೇಕು, ಚೆನ್ನಾಗಿ ಪಾಕ ಆಗಿದೆ ಅಂತ ಅರ್ಥ. ನೋಡಿ, ನೋಡ್ತಿರ್ಬೋದು ನೀವು, ಈ ಥರ ಆಗಬೇಕು. ಇವಾಗ ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಇವಾಗ ಪುರಿ ಮಾಡ್ಕೊಳ್ಳೋಣ. ಹಿಟ್ಟು ಹದ ಮಾಡಿಕೊಂಡು ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಮೆತ್ತಗೆ ಬಂದಿದೆ ಹಿಟ್ಟಂತ. ಇವಾಗ ಪುರಿ ಮಾಡ್ಕೊಳ್ಳೋಣ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಇವಾಗ ಉಂಡೆನ ಮಾಡಿ ಇಟ್ಟಿಟ್ಕೊಳ್ಳಿ ಫಸ್ಟಿಗೆ ಎಲ್ಲನೂ. ಆಮೇಲೆ ಪುರಿನೂ ಮಾಡ್ಕೊಳ್ಳಿ. ಪುರಿ ಮಾಡಿಬಿಟ್ಟು ಕರಿಬೇಕು. ಹಾಗೆ ಈ ಕಡೆ ಕರೆದಾದ ತಕ್ಷಣ ಹಾಗೆ ಬಿಸಿ ಇರುವಾಗಲೇ ಪಾಕಲ್ಲಿ ಬಿಡಬೇಕು. ಅದಕ್ಕೆ ಫಸ್ಟಿಗೆ ಎಲ್ಲ ಪುರಿನೇ ಮಾಡಿ ಇಟ್ಕೊಂಡ್ಬಿಟ್ರೆ ಒಳ್ಳೆಯದು. ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೊಳ್ಳಿ. ನಿಮಗೆ ಎಲ್ಲನೂ ಬೇಗ ಬೇಗ ಆಗುತ್ತೆ ಅಂತ ಅಂದ್ಕೊಂಡ್ರೆ ನೀವು ಹಾಗೆ ಮಾಡ್ಕೊಂಡ್ಬಿಡಿ. ನಾನು ಹಾಗೆ ಮಾಡ್ಕೊತಾ ಇದ್ದೀನಿ. ಈ ಕಡೆ ಎರಡು ಪುರಿ ಕರಿತಾ ಇದ್ದೀನಿ, ಹಾಗೆ ಪಾಕಲ್ಲಿ ಎರಡು ಪುರಿನ ಹಾಕ್ತಾಯಿದ್ದೀನಿ. ಹಾಗೆ ಅವೆರಡು ಆಗುವವರೆಗೂ ಇವೆರಡು ಪುರಿನೂ ಮಾಡ್ಕೊತಾ ಇದ್ದೀನಿ ನಾನು. ಫಾಸ್ಟಾಗಿ ಮಾಡ್ಕೊಳ್ಳೋರಿಗೆ ಈಸಿ ಆಗುತ್ತೆ, ಫಾಸ್ಟ್ ಆಗಲಾರ್ದವರು ಫಸ್ಟಿಗೆ ಎಲ್ಲ ಪೂರಿನ ಮಾಡಿಬಿಟ್ಟು ಕರ್ಕೊಳ್ಳಿ. ಮ ಕರೆದಾದ ತಕ್ಷಣ ಪಾಕಲ್ಲಿ ಬಿಡಲಿಕ್ಕೆ ಈಸಿ ಆಗುತ್ತೆ. ಈ ಥರ ಎಲೆ ಸೇಪ್ ಮಾಡಿಕೊಂಡ್ರೆ ಸಾಕು ಪೂರಿನ. ಇವಾಗ ಈ ಥರ ಮಡಚಿಬಿಟ್ಟು ಮೂರು ಮೂಲಿನ ಜೋರಾಗಿ ಪ್ರೆಸ್ ಮಾಡಿ, ಏಕೆಂದರೆ ಇದು ಬಾಯಿ ಬಿಚ್ಚುವುದಿಲ್ಲ. ಈ ಥರ ಮಾಡಿಬಿಟ್ರೆ ಒಳಗಡೆ ಎಣ್ಣೆ ಹೋಗುವುದಿಲ್ಲ.
ಲಾಸ್ಟಲ್ಲಿ ಈ ಥರ ಸುಮ್ ಪ್ರೆಸ್ ಮಾಡಿದರೆ ಸಾಕು. ಮೂರು ಮೂಲೆ ಅಂತೂ ಜೋರಾಗಿ ಪ್ರೆಸ್ ಮಾಡಿ, ಅದು ಒಂದು ಸೈಡು ಸುಮ್ಮ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಬಿಡ್ರಿ, ಏನಾಗುವುದಿಲ್ಲ ಅದಕ್ಕೆ. ಹೀಗೆ ಮಾಡಿ ಇಟ್ಬಿಟ್ಟು ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅಂತ ಪುರಿನ. ನೋಡಿ, ನಾಲ್ಕು ಪುರಿ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಅಂತ. ನೋಡಿ, ಇವಾಗ ನೆಕ್ಸ್ಟ್ ಇನ್ನೊಂದು ಪುರಿ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ನೋಡ್ಕೊಳ್ಳಿ ಯಾವ ರೀತಿ ಮಾಡೋದು ಅಂತ. ಒಂದು ಸಲ ನೋಡಿದರೆ ಗೊತ್ತಾಗಲಿಲ್ಲ ಅಂದರೆ ನಾನು ನಾಲ್ಕು ಪುರಿನ ಮಾಡಿ ತೋರಿಸಿದ್ದೀನಿ. ಈ ಥರ ಮಾಡ್ಕೊಂಡ್ಬಿಡಿ. ನೋಡಿ, ಈಗ ಇಲ್ಲೊಂದು ಸಲ ಮೂಲಿಗೆ ಒಂದು ಸಲ ಪ್ರೆಸ್ ಮಾಡೋದು, ಈ ಥರ ಒಂದು ಈ ಥರ ಸುಮ್ಮ ಮಾಡ್ಕೊಂಡ್ರೆ ಸಾಕು. ಇಲ್ಲೊಂದು ಸಲ ಜೋರು ಪ್ರೆಸ್ ಮಾಡ್ಕೊಂಡು ಇಟ್ಕೊಂಡ್ಬಿಡಿ. ನಾನು ಹಾಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೂ ಎರಡು ಪುರಿನ ಚೆನ್ನಾಗಿ ನೋಡ್ಕೊಳ್ಳಿ. ಸ್ವಲ್ಪ ಹಿಟ್ಟು ಅಂಟ್ಕೋ ಹಿಟ್ಟೇನು ಅಂಟ್ಕೊಳ್ಳೋದಿಲ್ಲ, ನಿಮಗೆ ಅನ್ನಿಸ್ತಾ ಇದ್ದರೆ ಹಾಗೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ಸ್ಲ್ಯಾಬಿಗೆ ಮಾಡ್ಕೊಳ್ಳಿ, ನಡಿತೈತಿ. ನಾನು ಹಚ್ಕೋತಾ ಇಲ್ಲ ಎಣ್ಣೆನ, ನೀವು ನೋಡ್ತಿರ್ಬೋದು ಹಾಗೆ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಎಲೆನ ನಾನು ನಿಮಗೆ ಕಾಣ್ತೈತಿಲ್ಲ ಅಂತ ನೀಟಾಗಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಹ್ಞೂ ಈ ಥರ ಮಾಡ್ಕೊಂಡ್ಬಿಟ್ಟು ಇವಾಗ ಸುಮ್ಮ ಜಸ್ಟ್ ಪ್ರೆಸ್ ಮಾಡೋದು ಒಂದು ಸೈಡ. ನೋಡಿ, ಇವಾಗ ಇನ್ನೊಂದು ಲಾಸ್ಟ್ ಪುರಿ ಮಾಡ್ಕೋತಾ ಇದ್ದೀನಿ ಇಲ್ಲಿ. ಇದು ಹಬ್ಬಕ್ಕೆ ಸ್ವೀಟಾಗಿ ಯಾರೂ ಬರದೇ ಇರೋರು ಈ ಥರ ಸ್ವೀಟನ್ನು ಮಾಡ್ಕೋಬೋದು. ಯಾವ ಸ್ವೀಟು ಬರದೇ ಇದ್ದವರು ಈ ಸ್ವೀಟನ್ನು ಕೆಡುವುದಿಲ್ಲ, ಇದು ಬೇಗ ಆಗುತ್ತೆ. ಹಾಗೆ ಬರದೇ ಇದ್ದವರಿಗೂ ಕೆಡುವುದಿಲ್ಲ, ಮಾಡ್ಕೋಬೋದು ನೀವು ನೀಟಾಗಿ, ಏನು ತೊಂದರೆ ಇಲ್ಲ ಇದಕ್ಕೆ. ಇಂಗ್ರೀಡಿಯೆಂಟ್ಸ್ ಏನು ಭಾಳ ಅವಶ್ಯಕತೆ ಇಲ್ಲ ಇದಕ್ಕೆ. ನಾನು ಈ ಕಡೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ನೋಡಿ. ಇವಾಗ ಎಣ್ಣೆ ಕಾದಿದೆ, ಸ್ವಲ್ಪ ನಾನು ಮೀಡಿಯಮ್ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನಾನು ಕರಿತಾ ಇದ್ದೀನಿ. ನೋಡಿ, ಈ ಥರ ಕರ್ಕೊಂಡು ಬಿಟ್ಬಿಡಿ ನೀಟಾಗಿ. ಮೀಡಿಯಮ್ ಫ್ಲೇಮಲ್ಲೇ ಇರಬೇಕು ಗ್ಯಾಸ. ಹೈ ಫ್ಲೇಮ್ ಇದ್ದರೆ ಡಾ ಜಾಸ್ತಿ ಕಲರ್ ಆಗುತ್ತೆ, ಲೋ ಫ್ಲೇಮಲ್ಲಿದ್ದರೆ ಹಸಿ ಹಸಿಯಾಗಿರುತ್ತೆ. ಎಣ್ಣೆ ಕಾದ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, ಪುರಿ ಎಷ್ಟು ಚೆನ್ನಾಗಿ ಎಷ್ಟು ಬೇಗ ರೆಡಿಯಾಗಿದೆ ಅಂತ.
ಇವನ್ನ ಹಾಗೆ ತಿರುವಿ ಹಾಕೋತಾ ಇರಬೇಕು, ಒಂದೇ ಸೈಡ್ ಬಿಡಬಾರ್ದು. ನೀಟಾಗಿ ತಿರುವಿ ಹಾಕ್ಕೊಂಡ್ಬಿಟ್ಟು ಎಣ್ಣೆಯಲ್ಲಿ ಕರ್ಕೋಬೇಕು. ಇವಾಗ ರೆಡಿಯಾಗಿದೆ ನೋಡಿ. ಜಾಸ್ತಿ ಕಲರ್ ಬರೋ ಹಾಗೆ ಜಾಸ್ತಿ ಕರಿಬಾರ್ದು. ಎಣ್ಣೆಯಲ್ಲಿ ಕಲರ್ ಚೇಂಜ್ ಆಗೋವರೆಗೂ ಈ ಥರ ಕಲರ್ ಬರಬೇಕು ನೋಡಿ. ಇವಾಗ ನಾನು ಸಪ್ರೇಟಾಗಿ ತೆಗೆದ್ಬಿಟ್ಟು ಒಂದು ನಿಮಿಷ ಹೀಗೆ ಹೊರಗಡೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ತಣ್ಣಗೆ ಸ್ವಲ್ಪ ಒಂದೇ ನಿಮಿಷ ಹೊರಗಡೆ ಇಟ್ಕೊಂಡಿದ್ದೀನಿ ನಾನು. ಇವಾಗ ಪಾಕ ಬಿಸಿಯಾಗಿರಬೇಕು, ಸ್ವಲ್ಪ ಜಾಸ್ತಿ ಏನು ಬಿಸಿಯಾಗಿರಬಾರ್ದು. ಈ ಥರ ಎಣ್ಣೆ ಇದು ಸಾರಿ ಪಾಕಲ್ಲಿ ಹಾಕಿಬಿಟ್ಟು ಈ ಥರ ಇದು ತಿರ್ಕೋಬೇಕು. ಹಾಗೆ ಇದು ಡಿಪ್ ಮಾಡ್ಕೋಬೇಕು ಪಾಕಲ್ಲಿ. ಜಾಸ್ತಿ ಹೊತ್ತು ಬಿಡೋದೇನು ಅವಶ್ಯಕತೆ ಇಲ್ಲ ಪಾಕಲ್ಲಿ. ಹಾಗೆ ಒಂದು ಟೂ ಮಿನಿಟ್ಸ್ ಅಥವಾ ಒಂದು ನಿಮಿಷ ಇದ್ದರೆ ಸಾಕು. ಹಾಗೆ ತೆಗೆದ್ಬಿಟ್ಟು ಇದಕ್ಕೆ ನಾನು ಪಾಕ ತೆಗ ಪಾಕಿನಲ್ಲಿದ್ದಾಗ ತೆಗೆದಾದ್ಮೇಲೆ ಹಾಕೋತಾ ಇದ್ದೀನಿ. ಯಾಕೆಂದರೆ ಪಾಕ ಡ್ರೈ ಆಗುತ್ತೆ ಅಂದರೆ ಕೊಬ್ಬರಿ ಅಂಟ್ಕೊಳ್ಳೋದಿಲ್ಲ, ಬಾದಾಮ್ ಪೌಡರ್ನು ಅಂಟ್ಕೊಳ್ಳೋದಿಲ್ಲ. ಈ ಥರ ಮಾಡಿಬಿಟ್ರೆ ಒಂದು ಸೈಡ್ ಚೆನ್ನಾಗಿರುತ್ತೆ ಗಾರ್ನಿಷ್ ಥರ. ನಾನು ಮಾಡಿದ ಹಿಟ್ಟಿನಲ್ಲಿ ಈ ತ ಇಷ್ಟು ಪುರಿ ಆಗಿವೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟಪಟ್ಟು ತಿನ್ಬೋದು ನೀವು.
ಅತಿ ಬೇಗವಾಗಿ ಮಾಡ್ಕೋಬೋದು ನೀವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪುರಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಒಂದು ಪುರಿನೂ ಎಣ್ಣೆ ಹಿಡಿದಿಲ್ಲ, ಪಾಕ ಅಂತೂ ಎಷ್ಟು ಚೆನ್ನಾಗಿ ಬಂದಿದೆ, ಹಿಡ್ಕೊಂಡಿದೆ ಅಂತ ನೀವೇ ನೋಡ್ತಿರ್ಬೋದು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಪಾಕ ಯಾವ ರೀತಿ ನೋಡಿ, ಪಾಕ ಎಷ್ಟು ಚೆನ್ನಾಗಿ ಬಂದಿದೆ, ಜ್ಯೂಸಿ ಜ್ಯೂಸಿಯಾಗಿ. ಈ ಥರ ಮಾಡ್ಕೋಬೋದು ನೀವು ನೋಡಿ. ಅದು ಎಣ್ಣೆ ಅಲ್ಲ, ಪಾಕ ಹಿಡ್ಕೊಂಡಿದೆ. ಹಸಿ ಅಂದರೆ ಬಿಸಿ ಇರುವಾಗಲೇ ಈ ಥರ ಮಾಡಿ ನಿಮಗೆ ತೋರಿಸಿದ್ನಿ ಅಂದ್ರೆ ಇದು ಒಳಗಡೆ ಹಸಿ ಅದ ಅನ್ಕೋಬೇಡಿ, ಅದು ಬೆಂದಿದೆ. ಅದು ನಿಮಗೆ ತೋರಿಸಿದ್ದೀನಿ ನಾನು ಯಾವ ಥರ ಬಂದಿದೆ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ.